Back to my channel. ಇಂಚೊಲ್ಲರ್ ಮಾತೆಲ್ಲ ಮಾತೆಲ್ಲ ಸೌಖ್ಯ ಪಂದೇನು. ಇನಿ ಎಂಕಲ್ನ ಕೆಲವು ಪ್ಲ್ಯಾನ್ ಉಂಡು. ಇತ್ತೆ ಮೂವಿಗೆ ಪೂರ ಪೋಡೊಂದುಲ್ಲ ಇನಿ ಈವ್ನಿಂಗ್. ಸೊ ಅಂಚಾದಿನಿ ಕಂಟಿನ್ಯೂ ವ್ಲಾಗ್ ಸ್ಟಾರ್ಟ್ ಮಂತೊಂದುಲ್ಲ. ಡ್ಯೂಟಿಗೆ ಪೋದಿತ್ತೆ, ಪೋದು ಬೇಗ ಬತ್ತೆ. ಇತ್ತೆ ಎಂಕಲ ಡ್ರೆಸ್ ಪೂರ ಕೆಲವು ದೆತೊಂಡುಂಡು, ಲೈಕ್ ವಿಂಟರ್ ಜಾಕೆಟ್ ಪೂರ ದೆತೊಂಡುಂಡು. ಅಂಚ ಪೋಂದುಲ್ಲ ತುಲ ಮುಕುಲ್ಲ ಬತ್ತೆರು ಪೂರ ಬರೋಂದುಲ್ಲೆರ್ ಮುಕುಲ್ಲ. ದೂರ ಜೈರ ದೂರ ಬಿದ್ದಾಡ್ನಿ. ಹಾ, ಐಕ್ಯಾಗ ಐಕ್ಯಾಗ ಬಿದ್ದಾಡ್ನಿಗೆ ಅಂದು.
ಅಂಗಿ ತೋಳ ಮುಜಿ ಮುಜಿ ಅಂಗಿ ಮಾಡೋದು. ಅಂದ ಫಸ್ಟ್ ರೆಡಿ.
ಎಂಗ್ಲಿನ ಅಶ್ವಿನ ನನಗೆ ಜಾಕೆಟ್ ತೊಂದ್ರೆ ಪೋಂದುಲ್ಲ, ಬಟ್ ಚಳಿ ಇಜ್ಜಿ, ಚಳಿ ಪೋದಾಂಡ್. ಬೇರೆ ಜಾಕೆಟ್ ಬೋರ್ಡ್ಗೆ ಬೋರ್ಡೆ ಇರಕ್ಕೆ ಜಾಕೆಟ್
ನ್ಯಾಷನಲ್
ಜಾಕೆಟ್ ಬೋರ್ಡ್ಗೆ ಅಲ್ಲ. ಸ್ವಾತಿ ಗೋಡೆ ಉಂಡತ ಐನ್ ಸಾವಿರದ ಜಾಕೆಟ್ ಬತ್ತೊಂದೇರು ಕೈಟು
ಒಂದ್ ಸಾವಿರದ
ಫಿಟ್ಟಿಂಗ್ ದಿಪ್ಪುಡು.
ಊರು ವಾರಾಡು ಜನ.
ಫುಲ್ ಖರ್ಚು ಅಶ್ವಿನ ಅಣ್ಣನ. ಕಾಫಿ ಆಯ್ತದ? ಸ್ಟಾರ್ ಬಾಕ್ಸ್ ಕಾಫಿ ಬರ್ಪುನ ಅಶ್ವಿನನ್ನೇ. ಫೋನ್ ಮನ್ಪ ಸರಿ ಇರ್ಲ. ತೂಯ್ಬಕ ಈ ಬ್ಲಾಗ್ ತೂಯ್ಬಕ. ಎಂಕಲ್ನ ಅವಸ್ಥೆ ತುಲ. ಅಶ್ವಿನ್ ಅನ್ನ ಒಂಜಿ ಜಾಕೆಟ್ ದೆಪ್ಪರೆ ಬತ್ತೀನಿ. ಎಂಕಲ್ನ ಮಲ್ಲ ಮಲ್ಲ ಬಿಲ್ಲಾಂಡು. ಅಶ್ವಿನ್
ಜಾಕೆಟ್.
ಅಶ್ವಿನ ಅದೇ ಅಶ್ವಿನ್ ಅಣ್ಣನ ಬೇರಡು ಎಂಕಲ್ನ ಮಲ್ಲ ಮಲ್ಲ ಬಿಲ್ಲಾಂಡು ಜಡ್ಡಿಂಡು ಇರ್ನ ಬೇರಡು. ಕೇ ದೆತೊನ್ಲೆ ದೆತೊನ್ ಇರ ಉಂತುಲೆ ಮುಲ್ಪ ಮುಕಲ್ನೊಟ್ಟಿಗೆ ಮುಲ್ನೊಟ್ಟಿಗೆ ಇರು
ಫೋಟೋ ಟ್ಯಾಗ್ ಮಲ್ಪೊಲಿಗೆ ಇನ್ಸಿಟಿ ಟ್ಯಾಗ್ ಮಲ್ಪೊಲಿ.
ಮುಲ್ನೊಟ್ಟಿಗೆ ಉಂತುಲೆ.
ಹಾ, ಫೋಟೋ ದೆತ್ತ.
ಹಾ, ಅವು ಏನ್ ಮನ್ಪು ಏನು ಮನ್ಪೊಡೊಂದಿಜ್ಜಿ.
ಅಡ್ಡ ಸೆಲೆಕ್ಷನ್ ಅಡ್ಡ.
ಲಿಸ್ಟ್ ತೋಜಲೆ ಸುದಿ
ಶಾಪಿಂಗ್ ಚಿತ್ರಗುಪ್ತನ ಲಿಸ್ಟ್ ಲಕ್ಕ.
ತುಲೆ ಅಂದು ಬೇರ್ನ ಬೇರಡು.
ಎಂಚಿನ ಮಾರ್ರೆ, ಇತ್ತೆ ತೋರ್ತ ಎಂಚಿನ ಒಂಜಿ ಈತಲ್ಲೇ ಆಪುಂಡು ಆತ ಡಿಸ್ಕ್ರಿಪ್ಷನ್ ಬರ್ದು.
ಮುಲ್ಪ ತೂಲೆ ಗಾಯ್ಸ್, ಮುಕಲ್ಲ ಅವಸ್ಥೆ ತುಲೆ ಬಲೆ. ಅಶ್ವಿನ ಬೇರಡು ಪೂರೆರ್ನ ಅವಸ್ಥೆ ತುಲೆ. ಹೊಯ್ ಫುಲ್ ಶಾಪಿಂಗ್. ಅಂಚ ಎಂಕಲ್ ನನ ಇತ್ತೆ ಪೋಂದುಲ್ಲ ವನಸ್ಸುಗು. ಒಂಜಿ ಗಂಟೆ ಆಯ್ನನೆ ಗೊತ್ತಿಜ್ಜಿ, ಟೈಮ್ ಆಯ್ನನೆ ಗೊತ್ತಿಜ್ಜಿ. ಅಂಚ ಇತ್ತೆ ಪೋಂದುಲ್ಲ ಇತ್ತೆ ವನಸ್ಸುಗು. ನಾನೈತೆ ವನಸ್ಸಿಗೆ ಪೋದು ವನಸ್ ಬಂತದ ಒಂಚೂರು ಜೆಪ್ಪೊಡು ಬೊಕ್ಕ ಬಯ್ಯ. ಹಾ, ಎನ್ನಡದೆ ಎನ್ನಡದೆ ಕೀ ಎನ್ನಡ ಉಂಡು. ಹೌವ ಹಾ ದೆಪ್ಪುಲೆ ದೆಪ್ಪುಲೆಗೆ ಶ್ವೇತ ದೆಪ್ಪು ಅಬ್ಬಜ. ಹಾ ಓಕೆ ಬಲೆ. ಅಂಚ ಇತ್ತೆ ಪೋಂದುಲ್ಲ ಎಂಕ್ಲು ಫುಲ್ ಶಾಪಿಂಗ್ ಶಾಪಿಂಗ್ ಅದ. ಏನೊಂಜಿ ಶೂ ಉಂಡು ಎಲ್ಲಿಯ ಟಾಯ್ದೆಲ್ಲ ಕವೆ ನಾಡುಂಡು ಮುಕುಲು ಬೂರೆಲ್ಲ ಮುಜ್ಜೆಲ್ಲ ಸೇರಿ ನಾಡೊಂದುಲ್ಲೆ ತೊಟ್ಟೆ ಅಲ್ಲ ತಿಕ್ಕಣ.
ಉಂತಲ
ಶೂತ ತಿಕ್ಕಿಜ ಏನೊಂಜಿ ಟಾಯ್ ಎಲ್ಲಿಯ ಟಾಯ್ ಇದೆ ತೊಂದು ಶೂತ ಕೀ ಚೈನ್ ಲಕ ತುಕು ತೋಜಲೆ ತೋಜಲೆ ಬಾಬಾ ತೋಜಲೆ ಅರ್ಶು.
ಅಲ್ಲ ಸೂತ.
ಅವೆನ್ನಾಡು ಅಂತೀನಿ ಈತ್ ಕೊಡ್ತು. ಓಕೆ.
ಇಲ್ಲ ಕಾಯ್ತೆ ಮಾತಾಡೋದು.
ಬೇರೆ ಮ್ಯೂಸಿಕ್ ಬಾಬಾ.
ಜಾಕೆಟ್.
ಅಂದ್ ಜಾಕೆಟ್ ಲೆಕ್ಕ ಲೆಕ್ಕಡು.
ಏತ್ ಪಾರ್ಟಿ ಹೋಗ್ತೆ.
ಕೋಡದ ಐಂದಿನ ಒರಿಂಡಾತ ಆಯ್ತ ಲೆಕ್ಕಡು ಅಶ್ವಿನ ನನ್ನ party. Thank you so much ಅಣ್ಣ.
ಆಯನೆಲ್ಲ.
ಗೈಸ್, ಎಂಕ್ಲಿತ್ತ ಪಿದಾಡಿಯ ಎಂಕ್ಲಿತ್ತ ಪಿದಾಡಿಯ ಗೈಸ್. ಹಾಯ್ ಅರಿಶಿನ, ನೀವು ಕೀ ಪೌಚ್ ತೋಜಲೆ ಅರಿಶಿನ ಎಂದೊಂದು ಎತ್ತೊಂಡೆ ಎಕಡು. ಎಂಕ್ಲು ದಾದೇಕಂದು ಗೊತ್ತಿದ್ದು ಆಕ್ಚುಲಿ ಕೀತ, ಬಟ್ I ಓಲ್ ಪಾಡೊಂದಿಲ್ಲ ಗೊತ್ತುಂಡ. ಇಂದೆಟ್ ಜೋಬದ ಸೈಡ್ ಪಾಡೊಂದು ಯಾರು ತೋಜ ಬೊಕ್ಕ ಎಂಚ ಪಾಡೊಂದಿಲ್ಲ. ಎಂಕ್ಲಿತ್ತ ಪಿದಾಡಿಯ. ನನ್ನ ಒಂಚೂರು ಬೆಚ್ಚ ನೀರು ಪಾಡೊಂದು. ಮಧ್ಯಾಹ್ನ ಬಿರಿಯಾನಿ ತಿಂದಿತ್ತ. ಅಶ್ವಿನ ಒಂಜಿ ಒಂದು ಒಂಚಿನ ಪಾಕಿಸ್ತಾನಿ ರೆಸ್ಟೋರೆಂಟ್ ಬಂದಿತ್ತೆ, ಅವು ಪಂದಿತ್ತೇರು ಅರಿಶಿನನೆ. ಸೊ ಅಲ್ಪ ಪೋದಿತ್ತೆ ಅಂತ ಅವರು ಬಿರಿಯಾನಿ ತಿಂದು ಹೆವಿ ಫೀಲ್ ಆವೊಂದು. ಸೊ ಅಂಚ ಬೆಚ್ಚ ನೀರು ಪಾಡೊಂದಿಲ್ಲ. ಬೊಕ್ಕ ಈವ್ನಿಂಗ್ ಈವ್ನಿಂಗ್ ಒನಸ್ ಬೊಡ್ಚಿಲಿತ್ತ, ಬಟ್ ರಕ್ಷಿತ್ ನಾಲು ಚಿಕನ್ ಕಜಿಪ ಒಂದುಂಡಿಗೆ. ಸೊ ಸೊ ಮುಲ್ಪ ಮುಲ್ಪ ತುಲ್ಲೆ ಇಂಚ ತಿಕ್ಕಾರ. ಅವ ಎಂಕ್ಲೆಗೆ ಗೊತ್ತಿಜ್ಜಿ ಇಂಚ ತಿಕ್ಕಾಯರಂದ ಅರಿಶಿನ ಒಂದು. ಒಂದು ಸುದಿನ ಜಾಕೆಟ್.
ಎಲ್ಲ ಜಾಕೆಟ್ ಓಪನಿಂಗ್.
ಓಪನಿಂಗ್ ಮಂತೀನಿ. ಅವು ಶೋಕೊಂಡು ಅವು ಯಾನ್ ಪಾಡ್ನು ಅತ್ತೆ ಜಾಕೆಟ್.
ಹ್ಮ್.
ಸುದಿಗೆ ಇಂಚ ತೋಜುಂಡು ಮತ್ತೆಲ್ಲ ಕಮೆಂಟ್ ಮಲ್ಪಲೆ ಯಾರು ಬಿಯರ್ಡ್ ದಿತ್ತದ ಎಂಚ ತೋಜುಂಡು ಪಂದ್ ಗಡ್ಡ ದಿತ್ತದು ಇಂದು ಲುಕ್ ಓಕೆನಾ ಅತ್ ಫುಲ್ ಬಿಯರ್ಡ್ ಬೋರ್ಡ ಬಂದು. ಅಂಕಲ್ನಲ್ಲ matching matching, yellow black yellow black, ಎಂಕಲ್ನ white black. Arushu, come here, come this side. Arushu blue and white. ಅಶ್ವಿನಲ್ಲವು ಅಶ್ವಿನ ಬ್ಲ್ಯಾಕ್.
ಎಲ್ಲ ಪ್ಯೂರ್ ವೈಟ್.
ಅವ ಎಂಕಲ್ ಮ್ಯಾಚಿಂಗ್ ಮ್ಯಾಚಿಂಗ್.
Pure white.
ಇದು ಅರಿಶಿನ ಸೇಮ್ ಪಾಡ್ದೋಡು ಅಶ್ವಿನನ್ನ.
ಎಲ್ಲ ಪ್ಯಾಂಟ್ ಬ್ಲ್ಯಾಕ್.
ಈರು ಅಶ್ ಆರುಷುಗು ಜೋಡಿ ಆತ. ಈರು ಅರಿಶಿನ ಸೇಮ್ ಪಾಡೋಡು ಅತ್ತೆ ಅರಿಶು. ಮುಕ್ಕಳೇನ್ ಜೋಡಿ ಬಿಡ್ ನಾಡು ಗೋಡೆ ಜೋಡಿ ಬಿಡ್ತೀನಿ. ಮುಕ್ಕಳು ಫೋಟೋ ತೆತ್ತೊಂದು ಆತ ರಶ್ ಇಡು ಎಂಕಲ್ ನಾಡು ಅತ್ತೆ ಅರಿಶು ಅಂದ್.
ಜಿಮ್ಮಿ ಜಿಮ್ಮಿ.
No, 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 no. Let's go. ಎನ್ಮ ಗಂಟೆ ಏಳು ಗಂಟೆ ಪಿದಾಡುವ ಬಂತ. ಮಕ್ಕಳ ನನ್ನಲ್ಲ ಆತಿದೆ ಆಯ್ತಾ.
ಅಂದ್ ಅಶ್ವಿನ ಲೇಟ್ ಆಯ್ನಿ. ಒಂಜಿ ಏತ್ ಪೊರ್ತು ಮೀಪೆರುಂದಿಜ್ಜಿ ಬೇರೊಂಜಿ. ಫುಲ್ ಗೀಸರ್ದ ನೀರು ಖಾಲಿ ಮಂತೆ ಬರ್ಪುಂಡು ಅದ ದೇಪಂಡ ಚಳಿ ಚಳಿ ಆತ, ಬೆಚ್ಚ ಬೆಚ್ಚ ನೀರು. ಸೊ ಎಂಕಲ್ ಪಿದಡಿಯ ಯಾನೊಂಜಿ ಶೋ ಒಂಜಿ ವ್ಲಾಗ್ ಮಂತೆ ಬನ್ನಗನೆ ಒಂದು ಓತುದು ನಿಜ್ಜಿ ವಿಡಿಯೋನೇ ಆತು. ಯಾನೆ ಅಶ್ವಿನನ್ನೇ ಸುದಿನ ಬರ್ಡೇ ಲಂಚನೆ ಸುದಿ ಎಂಕಲ್ ಸರ್ಪ್ರೈಸ್ ಕೊಡ್ತೀನಿ, ಸುದಿಗೆ ಎಂಕಲ್ ಸರ್ಪ್ರೈಸ್ ಕೊಡ್ತೀನಿ. ಯಾನ್ ಪಂತ್ರಿ ವಿಡಿಯೋ ಮನ್ಪೆ ಸರ್ಪ್ರೈಸ್ ಅಂದ್. ಆ ಸರ್ಪ್ರೈಸ್ the excitement ಅರ್ನ ಫೇಸ್ ದೊಂಡತೆ ಮೀರ್ ಕ್ಲಿಕ್ಕೇ ಮಲ್ಜಿರ್, ಖಾಲಿ ಮೊಬೈಲೇ ಬತ್ತುನಿ ತೆಲಿಪುಂತಲ್ಲ ಇತ್ತೆ. ಅಂಚನೆ ಯಾರ್ಲ ಇತ್ತೆ ಅಂಚ ಬಂತೆ ವಿಡಿಯೋ ಬಂದಿನಿ ಇಜ್ಜಿ, ಖಾಲಿ ಇಂಚ ಪತ್ತುನಿ ಅಲ್ಲ ಇರೆ ನಾವು ಏನ್ ಮ್ಯೂಸಿಕ್
ಶಾಪ. ಒಂಜಿ ರಡ್ಡ್ ನೀರ್ ದತ್ತನ.
ರತ್ತ ಅವು ಕಜ ತಕ್ಕೆ ಅಂದ್ ಎಂಕ್ಲಿತ್ತ ಬತ್ತ ಮುಲ್ಪ ರಕ್ಷಿತ್ ಮಾಡಿಗ್.
ಹಾ, ಒಂದು ಚಪಾತಿ ಒಂದನ.
ಹ್ಮ್ ಅವು ಕೋರೊಟ್ಟಿ ಉಂಡಿಗೆ.
ಚಳಿ ಮಾರ್ರೆ, ಒಂದೊಂತೆ.
ಹ್ಮ್ ಕೋರೊಟ್ಟಿ ಉಂಡಿಗೆ. ಹಾ ಅಂದ್ ಅಶ್ವಿನನ್ನ ಮಿಸ್ಸಿಂಗ್ ಕೋಡೆ ಎಂಕ್ಲಿ ಕೋರೊಟ್ಟಿ ಕಬಾಬು ಪೂರ ಇತ್ತುಂಡು.
ನಮ್ಮ ಇಲ್ಲಡಂತ
ಅಶ್ವಿನನ್ನ ಮಿಸ್ಸಿಂಗ್. ಸೊ ಇನಿ ಅಶ್ವಿನನ್ನಾಗ ಕೋರೊಟ್ಟಿ ತಿಂದ್ರೆ ಉಂಡು.
ಒಂದು ಒಂದು ವಿಂಡೋ ಬನ್ನಿ, ಒಂದು ವಿಂಡೋ.
ಅದಾದ
ದುಂಬು ಯಾನ ಏತೋ ವರ್ಷ ದುಂಬುತ್ತೆ ತೆಂಕಿತ್ತೆ ಮೂರು
ಹಾ
ಹ್ಮ್.
ಒಂದೇ ವಿಂಡೋ ಉಂಟು ಇತ್ತೆ ದುಂಬುದ ಸ್ಟೈಲ್.
ಫೋಟೋ ತೆಗ್ದು.
ಅಂಚ ಎಂಕ್ಲು ಬತ್ತ ಆರುಷ್ಟುಲೆ ಬಾರಿ ಕಾನ್ಫಿಡೆಂಟ್ ಪೋಂದುಲ್ಲೆ. ಆ ಗೊತ್ತುಂಡು ಅವಳು ರೂಮು
ತಿನ್ನಾಲ.
ಮುಲ್ಪ ಎಡ್ಡೆ ಉಂಡು, ಪ್ಲೇ ಗ್ರೌಂಡು ಪೂರ ಉಂಡು ಜೋಕ್ಲೆಗ್. ಆರುಷ್ ಮಿನಿ ಮುಲ್ಪ ಇತ್ತಂಡ ಕೈ ಕೆದಕ್ಕಿದ್ವೆ ಪೋಪಿಂದುಲೆಗ್ಲ. ಆ ಗೊತ್ತುಂಡು ಒಲ್ಪ ಅಂದು ಮಾಮಿನೆಲ್ಲ ಮಾಮನೆಲ್ಲ ಹೋಮ್ ಒಲ್ಪ ಅಂದ್ ಗೊತ್ತುಂಡು.
ಹ್ಮ್.
ಜೋಜು ಅಂಚ ಪೋಂದುಲ್ಲ ಎಂಕ್ಲೆತ್ತೆ. Bye bye, where you going?
ಹಾ, ಪಿರಬೋದು ಗಾಡಿ ಇದು.
ದಾದೆ ಏರ್ನ ಏರ್ನ ಸುಜುಕಿ ಏರ್ನ ಹಾಂ ಏರ್ನ ಸುಜುಕಿ ಜೋಜವು ಮಾಮನತ್ತಿಯಾ?
ಆ ಎದುರು ಉಂತದ ಮಾರ್ರೆ. ಎದುರು ಉಂತಾರ ಮತ್ತ. ಏನ್ ನಾನು ಎದುರು ಉಂತಾರ.
ಮಾಮನ ಸುಜುಕಿ ಎತ್ತವು ಹತ್ತು ಹತ್ತುಡು ನಂಬರ್ ಗೊತ್ತುಂಡ? ಮಾಮನ ಹೋಮ್ ಬರ್ತೇನೆ. ಸುಜುಕಿ ಪಿದಾಯ್ಡುಂಡ ನಮ್ಮ ಅತ್ತಿಗೆ. Don't touch her, she will bite. Okay? ಹ್ಮ್ ನಿಂಚಿರವರ ನಿನ್ನ.
Super super.
ಭಯಂಕರ ಹೆಜ್ಜೆ ಒಂದ್ಸಲ ಅಮ್ಮೆಲ್ಲ ಖಾಲಿ ಮನ್ಪುನ್ ಒನ್ ಪ್ಲೇ ಸೇಮ್ ಅಮ್ಮೆಲ್ಲ ರೆಡಿ ಅವನುಂಡು ನಿಕ್ಲ ಚಿಕನ್ ಬಿರಿಯಾನಿ ಅಂತಾರ ತುಕ ತುಕ ತೋಜ.
ಗೀ ರೈಸ್.
ಓ, ಗೀ ರೈಸ್. ಐಕೆ ಗೀ ಪಾಡ್ನ ನುಪ್ಪು ದೀನೆ ಐಕೆ ಗೀ ಬಕ ಹೆಂಚುಂಡು ನೀವು ಹೋಮ್ ಎಕ್ಸ್ಪೀರಿಯನ್ಸ್ ಶೋಕಾಪುಂಡ? ಹ್ಮ್ ಬ್ಯಾಚುಲರ್ ಲೈಫ್ ಕ್ಲೋಸ್ ಆತ. ಬೊಕ ದಾದ ಬಂದ ತುಕ ಚಿಕನ್ ಕಜಿಪು. ವಾವ್, ತುಲೆ ಫಸ್ಟ್ ಬನ್ನಾಗ ಅಡಿಗೆ ಗೊತ್ತಿಜ್ಜನ್ ಪೊಣ್ಣಗದ ಏರ್ ಕಲ್ಪೈನ್ ರಕ್ಷಿತಾ? ರಕ್ಷಿತ ಕಲ್ಪೈನವೇ ಅಡಿಗೆ?
ನಿಕುಲು ಸಡನ್ ಬರ್ಪೆ.
ತುಲ ಬಾಜನ್ ದೆಕ್ಕುನು ತುಲೆ ಇತ್ತೆ ಮದಿಮೆ ಆದ್ ಪೂರ ಬಾಜನ್ ದೆಕ್ಕುನು ಆತೆ ಲಾವಣ್ಯ. ಹ್ಮ್ ಪೂರ ಮನ್ಪೊಡು ಇತ್ತೆ. ಒಂದೇ ಕಜಿಪ್ ಮಂತೀನಿ ಲಾವಣ್ಯನ ರಕ್ಷಿತಾ? ಆ, ಅರ್ಧ ಅರ್ಧನ ಅಂಚ ರಡ್ಡು ಜನ ಸೇರ್ದು ಕಜಿಪ್ ಮಂತದೇರು. ಇತ್ತೆ ಟೇಸ್ಟ್ ಎಂಕಲ್ ತೂದು ಪನ್ಪ ಇಂಚ ಉಂಡು ಬಂದು. ಪಾಪಂಬೆ.
ಫ್ರೆಂಡ್ ಆತ.
ಖುಷಿ ಆಪುಂಡು ಐಕದ.
ಎಕಡೆ ಕೈಟ್ ಬರ್ತಿತ್ತು.
ನಾ ಮನ್ಪುಂತುಲಗೆ ಮಂಡೇನು.
ಇನ್ನು ಮಾತ್ರ ಅವರಡ್ಡು ಫ್ರೆಂಡ್ ಆತ ಅವು ಬಲ.
ಅವು ಮಾತ್ರ ಬರ್ಪುನದ.
ಮೇಲೆ ಬರ್ಪೆ ಅಂಡ್ ಅಯೇ ಭಯಂಕರ.
ಮುಂದೆ ಈ ತೂತನ ವಾನ ಪೊನ್ನಂದು ಅಂದವೆ.
ಹ್ಮ್.
ಆಯ ಭಯಂಕರಗೆ ಮೆ ಬರ್ಪೆಗೆ ಅಂದವೆ ಬಲ ಲಾವಣ್ಯ.
ಆರು
ಹಾ, ಅರ್ಶಿನ ಇಟ್ಟು ಅಂತ ಕೊಡ್ಕೊಂಡು
ಅಂತ
ಹ್ಯಾಂಡ್ ಒಣಸಾದ ಬೊಕ್ಕ ವಾಶ್ ಮನ್ಪುನು. ಹ್ಮ್ ಇತ್ತತ್ತು.
ರೊಟ್ಟಿ ಚೂರ್ದ.
ಉರ್ದ ರೊಟ್ಟಿ.
ನಾನು ಇಂಚ ಇಂಚ ಕೈ ದಿನ ಇಂಚ ಕಾಲು ಇಂಚ ದೆಪ್ಪಲ.
ಎಂಜಿನ ಬಿಡು ಪೋಡಿ ಟೂಗೆ.
ಫೋರ್ಟಿ ಟೂ.
ಕೋರೊಟ್ಟಿ ಬಂಡಿರ ತಾವು ಪ್ರೊನೌನ್ಸ್ ಮಾಡ್ಬಾರ ಹೌದಜಿ ಪೋಡಿ ಟೂಗೆ.
ಇದೇ ವರ್ಷ ಒಂದು ವರ್ಷ ವರ್ಷ ರೈಸ್ ಆಯ್ತು.
ತಿಂತೇನೆ.
ಹ್ಮ್.
ರೈಸ್
ತುಲೆ ಎಂಚ ಲೈಟ್ ಉಂಡು ತುಲೆ ಲೈಟಿಂಗ್.
ಒಂದೇ ಕುಂದಾಪುರ
ಬಾರಿ ಫುಲ್ ಲೈಟಿಂಗ್ ನ್ಯಾಷನಲ್ ಡೇ ತಾ.
ತುಲೆ ಕ್ರೀಡ ಲೈಟ್ ಉಂಡು ಮೂಲ ಕ್ರೀಡ ಉಂಡು ತಾವು ಲೈಟ್ ಉಂಡು.
ಅಂದೆ ಟ್ರೀತ ಲೈಟಾ?
ಆ.
ವಾವ್.
ಮೂಟಲೆ ಮೂಟಲೆ ಮೂಟಲೆ.
ಮುಲ್ತುಲೆ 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 ಶೋಕುಂಡು.
ಮಲೆ ಗೈಸ್.
ಅಲೆ ಕೊಡುದಿ.
ಬೆಲೆ ಬೆಲೆ ಗಾಯ್ಸ್ ಮುಲ್ತುಲೆ.
ಕೊಡುದಿ ಅಲೆ.
ಆ, ಕುಡೊಂಜಿ ತುಲೆ ಏತ್ ಶೋಕುಂಡು.
ಹಾ, ಎನ್ನ ರೂಟ್ಗೆ?
ನನಲ ಉಂಡು ಲೈಟಿಂಗ್ಸ್ ಎಲ್ಲ.
ಅದ?
ನ್ಯಾಷನಲ್ ಡೇ ತೋಜವೆ ನ್ಯಾಷನಲ್ ಡೇ ಗ್ಲ ಬ್ಲಾಗ್ ಮನ್ಪುವೆ.
ಎನ್ನ route? ಫುಲ್ ಉಂಡು.
ಅಪ್ಪ ತೋಜವೆ ಓಡಿ ಬರ್ತೀನಿ.
ಆ ಮೂವಿ ಮೂಡು ಪಕ್ಕ ಪಕ್ಕ ಡ್ಯಾಡಿ ಡ್ರೆಸ್ ಮಾಡೆ ಪಕ್ಕ.
ಡ್ರೆಸ್ ಮಾಡ್ತೇವೆ ಮಾಡ್ತೇವೆ.
ಮೂವಿ ಮೂಡು ಪಕ್ಕ ಪಕ್ಕ ಅತ್ತ ಅತ್ತ pink dress and pink dress ಮಾಡೆ ಅದ ಅದ ಇತ್ತೆ ಇತ್ತೆ ಮೂವಿ ಮೂಡು ಯಾರು ಬಿಗ್ಗಾದಗ ತೂತೆ ಯಾರ.
ಅಂದೆ.
ತೂತಾರ.
ಬಗ್ಗಾನ ತೂತಾರೆ.
ದಾದ.
ನಿಕ್ಲೆ ಕರ್ತಾಂಡ.
ಅರ್ಥ ಆಯ್ತು, ಒಕ್ಕ ಒಕ್ಕ ಮಾತು ಗೊತ್ತೇ.
ಅರ್ಥ ಆಯ್ತಾ? ಎಂಚ ಎಂಚ ಎಂಚ?
ಈ ಮಂತನ ಅತ್ತಾಯ್ತಾ ಇಂಚ.
ಹಾ. ಅರ್ಥ ಆಯ್ತಾ?
ಏ ಬುಲ್ಬುಲ್ ಮಾತಾಡಕ್ಕಿಲ್ವಾ?
ಹಾ, ಬಲ್.
ಮಾತಾಡ್ಲಿಕ್ಕೆಲ್ವಾ ಅದಿಲ್ಲ.
ಅರೆ ಚೌಕರು.
ಮರ್ಸಿಡೀಸ್.
ಮರ್ಸಿಡೀಸಾ?
ಮರ್ಸಿಡೀಸ್.
ಅವತ್ತಾ ಪುಷ್ಪ ಅದೇ ಆ ಪುಷ್ಪ ತಿಕ್ಕಿಜಿಂದ ಮೋನ ಟೂಕ್ ಪೋಯ್ ದಯಪಣ ಮೋನ ಒನ್ನು ತುತ್ತೆ ಅಲ್ಲಮ್ಮಲ್ಲ ಓಕೆ ತಾ ಮೋನ ಟೂಕ್ ಪೋಯ್ ಜೈಗೆಲ್ಲ.
ಹರ್ಷ ಬಲೆ ಬಲೆ.
ಮೋನ ಟೂಕ್ ಪೋಯ್ ಓಕೆ ತಾ ಬಾಬಾ ಪುಷ್ಪ ಇಜ್ಜಿಂದ ಮೋನ ಟೂಕ್.
ಪುಷ್ಪ ಜನ ಜಲ ಜನ.
ಪುಷ್ಪ ಇಜ್ಜಿನ ಜಲ ಜಾಗ ಪೋಯ್ಗೆ ಪುಷ್ಪ ಉಂಡು ಅಂಡ ಫುಲ್ ಹೌಸ್ ಫುಲ್ ಅಂಡ ಪನ್ನಿ ಮೋನ ಟೂ ಪಂಡ ಇಂಗ್ಲೀಷ್ ಮೂವಿ ಒಂಜಿ ಕಾರ್ಟೂನ್ ಮೂವಿ ಅವು ಸಖತ್ ಆಪುಂಡು. ಯಾನ್ ನಮ್ಮಲ ಪೊದಿತ್ತ ಮೋನ ಒನ್ನಗು ಅಂಚ ಮೋನ ಟೂ ಆನ ಕೈ ಬತ್ತೊಂದು ಪೋಯಿ ಬಂದು ಮುಕುಲ್ ಎರಡು ಜನ ಇಂಚಿನ ಪೋಂದುಲ್ಲೆರ್.
ಪುಷ್ಪ ರಾಜ್ ಬೋಲು.
ಆರುಷುಗ್ಲ ಟಿಕೆಟ್ ಉಂಡುಗೆ ಇಂಗ್ಲ ಆರುಷುಗ್ ಟಿಕೆಟ್ ಇಜ್ಜಿಂದ ದಿತ್ತ ಆರುಷುಗ್ಲ ಟಿಕೆಟ್ ಉಂಡು ಪನೊಂದುಲ್ಲೆಂಬೆ. ಸೊ ಟಿಕೆಟ್ ಮಂತ ಎಂಕಲ್ ಮತ್ತೆಲ್ಲ ರೆಡಿ ಬರೆಲ್ಲ ಶೂಟ ಅಲ್ಲ ಮಕ್ಕಳ ಫೋಟೋ ಶೂಟ್ ಆವೊಂದುಲ್ಲೆ. ಹಾ ಫೋಟೋಗ್ರಾಫರ್ ಟಿನಿಂಗ್ ಟಿನಿಂಗ್ ಟಿನಿಂಗ್.
ಹಾಯ್.
ಪುಷ್ಪದ ಪೋಸ್ಟರ್.
ಪುಷ್ಪ ರೆಜ್ಜಿ.
ಟ್ರೈನಿಂಗ್ ಮಾಡ್ಕೊಡ ಅಲ್ಪ ಪೋಯಿ.
ನಮ್ಮೊಂಜಿ ನಮ್ಮೊಂಜಿ ಯಾರತ್ತು ಏಯ್ ನಮ್ಮೊಂದು
ಶುರುವಾತಿಗೆ ಒಂಜಿ.
ಆರುಷುಗು ತಾಗಂಡು ಮಂಡೆ ಆರು ಸೋಲ್ ಮಂಡೆ ತಾಗಿತ್ತುಗೆ ತೂದಿಲ್ಲ ಮೂಲು ಮಂಡೆ ತಾಗಂಡು ಒಂದು ಡಿಮ್ಮ ಗುದ್ದಿ ಮಂಡೆ ಮೂಲು ಕೋಡೆ ತಾಗ ಹ್ಮ್
ಮೂರು.
ವಾವ್, ಸೂಪರ್ ಆಯ್ತು ಫೋಟೋ.
ಒಪ್ಪದ ಒಪ್ಪದ.
ಒಪ್ಪೋಡು ಇದನ್ನ ಐಫೋನ್ ದಾಲೇಜ್ ಒಪ್ಪೋದು ಎದುರು ಶೇ ಆತಾ.
ಅಪ್ಪೋ.
ಎಂಚ ಎಂಚ ಅಲ್ಲೇ
ಒಂದು ನಿಮಿಷ, ನೀವು ಬೈದಿದ್ದ.
ಮುಗಲ ವೀಡಿಯೋ ವಿಡಿಯೋ ಶೂಟ್ ಆವೊಂದುಂಡು.
ಓಕೆ, ಸೌಂಡ್ ಬರ್ತಲ್ಲ ತಂದೆ.
ಹ್ಮ್ ಆ ತ್ರೀ ಟು ಆರುಷ್ ಪನ್ಪ, ತ್ರೀ ಟೂ ಒನ್ ಸ್ಟಾರ್ಟ್ ಪನ್ಪೆ ಬರೋಡುಗೆ.
ಓಕೆ, ಬಲೆ.
ಹಾ, ಆರುಷ್ ಮುಕಲ್ಲ ವೀಡಿಯೋ ಬಾಬಾ ಹೆಂಗ್ ಒಂದಿಲ್ಲ ಬಲೆ.
ಎಂಟ್ರಿಸ್ ಇನ್ ಮುಂಬೈ.
ಇತ್ತೆ ಇಲ್ಲ ಜನ ಜೋರು ಇಲ್ಲೇರಾ?
Somebody else, no? There is.
Oh my god, ಪೂರ ಮೊಬೈಲ್ ತಗೊಂಡಿಲ್ಲೇರು ಮೇಟ್ಲ ಪೂರ ಮೊಬೈಲ್ ಇಲ್ಲೇರು. ಎಂಚತ್ತಂಡಿ ಮೂವಿ? ಸೂಪರ್. ಎಡ್ಡೆ ಉಂಡು ಪುಷ್ಪ ಮೂವಿ, ಎಡ್ಡೆ ಉಂಡು. ಏರ್ ಪೂರ ತೂತಿಜಾರು ತೂಲೆ.
ತೂಲೆ.
So good movie. Three and half hours the movie ಅದ, three and half hours the movie. Movie ಪೂರ ಫಿನಿಶ್ ಆಂಡ್ ಫಿನಿಶ್ ಆದ್ ಪೋವೊಂದುಲ್ಲ. ಎಡ್ಡೆ ಇತ್ತು ಮೂವಿ. ನನ್ನ ಪುಷ್ಪ ತ್ರೀ ಉಂಡಿಗೆ. ಯಾನ್ ಪುಷ್ಪ ಒನ್ ತೂತಿಜಿ ಬಾಬಾ, ಇರ್ ತೂತಾರ?
ಮಗ.
ಪುಷ್ಪ ಒನ್ ತೂತಿಜಿ.
ಯಾರು
ಮೊಕುಲು ಪೂರ ತೂಯೆರಿಗೆ ಪುಷ್ಪ ಒನ್, ಬಟ್ ಯಾನ್ ತೂತಿಜಿ. ಬಟ್ ಟೂ ಇತ್ತು, ಮಸ್ತ್ ಎಡ್ಡೆ ಇತ್ತಂದು. ನೆಕ್ಸ್ಟ್ ತ್ರೀ ಉಂಡಿಗೆ, ತೂಕ ಪರ್ರ ತ್ರೀ ಕ್ಲೋತೆ ಅವೆಲ್ಲ ಛೇ ಅಂಚ ಅವರಿಸ್ತುಲ ಅವಳು ಒರೀ ಪೋಂದುಲ್ಲೆ ಅಲ್ಲಲ್ಲ, ಒರೀ ಪೋಂದುಲ್ಲೆ. ಹಾ, ನಿದ್ರೆ ಅಂದು ಒಂಜಿ ಗಂಟೆ ಅಂಡು ಆಗ ನಿದ್ರೆ ಬರ್ಪುಜಿ ಆರುಷು ಎಂಕ್ಲೆ ಕಂಡ್ಲ ನಿದ್ರೆ ಬರೋದು. ನಾನು ಫಸ್ಟ್ ಟೈಮ್ ಮೂವಿ ಪೋದು ಬುಲಿ ಪಂದೆ ಬರ್ತೀನಿ.
ಲಾಸ್ಟ್.
ಇಜ್ಜಿ ಇಜ್ಜಿ, ಬುಲ್ದಿ. ಫಸ್ಟ್ ಟೈಮ್ ಮೂವಿ ಮೂವಿ ಪೋದು ಬುಲಿ ಪಂದೆ ಬೈದಿನಿ ಯಾನ್. ಏಪಲ ಅಂಚೆನೆ ಇಂಬೆ ಪನ್ಪುಂಡು ಟಿಕೆಟ್ ಕೊಟ್ಟು ಕಾಸು ಕೊಟ್ಟು ಬುಲಿ ಪರ ಪೋಪಿನಿ ಇಂದು.
ಅಂಚಿನ.
ಅಡ ನೆಟ್ಟಿ ಯಾನ್ ಬುಲ್ದಿಜ್ಜಿ ಯಾನ್. ಶೋಕುಂಡು ಮೂವಿ, ಎಡ್ಡೆ ಇತ್ತಂದು ಮೂವಿ ಮಾತಾಡಿ.
Now closed.
Now closed, so we will come back, okay? Not today.
Already one o'clock, you know.
It's already one, sleeping time.
ಓಕೆ, ಈ ಸರಿ thank you so much. April vlog last ಮುಟ್ಟ ತೂಯರಕ್ಕೆ ಮಸ್ತ್ thanks. Subscribe ಮನ್ಪ್ಲೇ, ಶೇರ್ ಮನ್ಪ್ಲೇ. Bye bye, bye bye. ಬನ್ನಿ.
ಬಾಯ್.
ಬನ್ನಿ.
ಅಮ್ಮ ಅಮ್ಮ ಅಮ್ಮ, ಗಣೇಶ.
ಹ್ಞೂ ಗಣೇಶ್ ಅಂಕಲ್ ಅಂಚ ಎಂಚ ಎಂಚ ಗಣೇಶ್ ಅಂಕಲ್ ಹೋಗಿ
ಇಟ್ಟು ಭಯ.
ತರಬೇನ.
ಬಲೆ ಬಲೆ. ಹರ್ಷು ಫೋಟೋ ತೆಪ್ಪೊಡುಗೆ ನೆಟ್ ಸುಖ ಅಂತಲೇ. Click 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 click.